ಸನ್ಮಾನ್ಯ ಅಧ್ಯಕ್ಷರೇ ಈಗ ನಮ್ಮ ಸಾವಿರದ ಐನೂರ ಅರವತ್ತೊಂಬತ್ತನೇ ಪ್ರಶ್ನೆಯನ್ನು ಸನ್ಮಾನ್ಯ ಮಾರುಕಟ್ಟೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಪುಟ್ರ ಒದಗಿಸಿದ್ದಾರೆ ಈಗೇನಾಗಿದೆ ತರಕಾರಿ ನಮ್ಮ ಮಧ್ಯ ಕರ್ನಾಟಕದ ಜನಕ್ಕೆ ಜೀವನಾಡಿಯಾಗಿದೆ ತರಕಾರಿ ಪಶುಸಂಗೋಪನೆ ಇವೆರಡು ಭವಿಷ್ಯ ಇಲ್ಲದೆ ಹೋಗಿದರೆ ನಮ್ಮ ಸ್ಥಿತಿ ಇನ್ನೂ ಆರ್ಥಿಕವಾಗಿ ಭಾಳ ಸಂಕಷ್ಟಕ್ಕೆ ಸಿಗ್ತಾ ಇದೆ ಈ ತರಕಾರಿ ಮಾರುಕಟ್ಟೆನ ನಿರುದ್ಯೋಗಿ ಪದವೀಧರರು ನಿರುದ್ಯೋಗಿ ಪದವೀಧರರು ಈ ತರಕಾರಿಗಳನ್ನು ಹೆಚ್ಚಿಗೆ ಇದ್ದಾರೆ ಮಾರುಕಟ್ಟೆನೂ ಸಿಗ್ತಾ ಇರುತ್ತೆ ಆಗಿಂದಾಗಿ ಅದೇ ರೀತಿ ಕಣ್ಣು ಮುಚ್ಚಾಲೆ ಆಟನೂ ಆಡ್ತಾರೆ ಮಾರುಕಟ್ಟೆ ಟಮಟೆ ಬೆಳೆದಂಥವ್ರು ತರಕಾರಿ ಬೆಳೆದಂಥವರು ಮಾರುಕಟ್ಟೆಗೆ ತೊಂದರೆ ಈ ವರ್ತಕರು ಏನು ಮಾಡ್ತಾರೆ ಹೆಚ್ಚಿಗೆ ಮಾಲ್ ಬತ್ತು ಅಂದರೆ ಅವರು ಆ ರೈತನನ್ನು ಯಾವ ರೀತಿ ಒಂದು ಅವರಿಗೆ ಮೋಸ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಯಾರೂ ಹರಾಜಿಗೆ ಭಾಗವಹಿಸೋದಿಲ್ಲ ಮತ್ತು ಅವರಿಗೆ ಸರಿಯಾದ ರೀತಿ ಬೆಲೆಯೂ ಕೊಡೋದಿಲ್ಲ ಕೇ ಬೇಕಾಬಿಟ್ಟು ಬೆಲೆ ಕೊಡೋದು ಅಂದರೆ ನಾವೇನು ಮಾಡೋಣ ಇದನ್ನು ಎಲ್ಲಿ ಹೋಗಿ ಸಹಾಯನ ಅಂತಾರೆ ನಾನು ಭಾಳ ಸಾರಿ ವಿಸಿಟ್ ಮಾಡಿದ್ದೀನಿ ಎಲ್ಲ ವರ್ತಕರನ್ನು ಮೀಟಿಂಗ್ ಮಾಡಿದ್ದೀನಿ ಅದಕ್ಕೆ ಅವ್ರು ಏನು ಹೇಳ್ತಾರೆ ಒಂದು ಕೋಲ್ಡ್ ಸ್ಟೋರೇಜನ್ನು ತೆರೀರಿ ಆ ಕೋಲ್ಡ್ ಸ್ಟೋರೇಜ್ನಲ್ಲಿ ತಿಂಗಳುಗಟ್ಟಲೆ ನಾವು ಇಟ್ಟಿ ತೇಜಿ ಮಂದಿಯನ್ನು ನೋಡಿ ವ್ಯಾಪಾರ ಮಾಡ್ಬೋದು ರೈತನು ಅದರೊಳಗಡೆ ತೊಗೊಂಡೋಗಿ ತರಕಾರಿಯನ್ನು ಅದರೊಳಗಡೆ ಸಂಗ್ರಹಣೆ ಮಾಡ್ಬೋದು ಮತ್ತೆ ಮಾರುಕಟ್ಟೆಯಲ್ಲಿ ವರ್ತಕರು ಸತ್ಯ ಮಾಲನ್ನು ಕೊಂಡ್ಕೊಂಡು ಅದರಲ್ಲಿಟ್ಟು ತೇಜಿ ಮಂದಿಯನ್ನು ನೋಡ್ಬೋದು ಅದರಿಂದ ಇಷ್ಟೆಲ್ಲ ಮಾರುಕಟ್ಟೆನ ಸ್ಥಾಪನೆ ಮಾಡಿದ್ದೀರಿ ಭಾಳ ಸಂತೋಷ ತರಕಾರಿ ಮಾರುಕಟ್ಟೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಬಂದು ಪಾಪ ಉದ್ಘಾಟನೆ ಮಾಡಿ ಬಂದರು ಅವ್ರ ಕಾಲದಲ್ಲಿ ಅದನ್ನು ಕೊಟ್ಟಿದ್ದರು ಓಕೆ ಇವತ್ತು ಸಾವಿರಾರು ಜನ ನಿರುದ್ಯೋಗಿ ಪದವೀಧರರು ಇವತ್ತು ಆ ಮಾರುಕಟ್ಟೆ ಬಂದ ಮೇಲೆ ತರಕಾರಿಗಳನ್ನು ಬೆಳೆದು ಇವತ್ತು ತಮ್ಮ ಜೀವನವನ್ನ ಸಾಧಿಸ್ತಾ ಇದ್ದಾರೆ ಅದಕ್ಕೋಸ್ಕರ ಇದೊಂದು ಉದ್ಯಮವಾಗಿ ಮಾರ್ಪಾಡಾಗಬೇಕು ಆ ರೀತಿನಲ್ಲಿ ಒಂದ್ ನಿಮಿಷ ಪ್ರಶ್ನೆ ಕೇಳಿ ಸಮಸ್ಯೆ ಮಾತಾಡ್ದಲ್ಲಿ ಹೇಳ್ತಿದ್ರಲ್ಲ ಕರೆಕ್ಟ್ ನೀವು ಸೀನಿಯರ್ ಪ್ರಶ್ನೋತ್ತರ ಅಧ್ಯಕ್ಷರೇ ಪ್ರಶ್ನೆ ಉತ್ತರ ಕೊಡ್ತಾರೆ ಉತ್ತರ ಸಚ್ಚಿವರ ಗಮನಕ್ಕೆ ತತ್ತಿ ಗೊತ್ತಾಯ್ತ ಅವರಿಗೆ ನೋಡಿ ನೋಡಿ ಸಾಕಾಗಿದೆ ಅಲ್ಲ ತರಬೇಕಲ್ಲ ತರದೆ ಇದ್ರೆ ನಮ್ಮ ಕಷ್ಟನ ಹೇಳಿಕೆ ಬೇಕಲ್ಲ ಅನ್ ಕಷ್ಟ ಅಲ್ಲಿ ಬರ್ತಾರೆ ಯೋಕರು ಗೊತ್ತಿದೆ ಮಾರ್ಕೆಟ್ ನಿಮ್ಮ ಸಮಸ್ಯೆ ಹೇಳಿದಾರೆ ಮಾಡ್ತೀವಿ ಅಂತ ಹೇಳಿದಾರೆ ಅಲ್ಲಿ ನೀವು ಏನಾದರೂನು ಬಜೆಟ್ಿನ ಪರ್ತ ಆದ್ರೆ ಖಾಸಗಿಯವರು ಆ ಜಮೀನನಲ್ಲಿ ಇಷ್ಟು ಜಾಗವನ್ನ ಕೊಡಿ ನಾವು ಮೈಂಟೇನ್ ಮಾಡ್ತೀವಿ ಆ ಜಾಗವನ್ನ ವಹಿಸ್ಕೊಡಿ ಅಂತ ಹೇಳು ಬಂದಿದ್ದಾರೆ ಓಕೆ ನಮ್ಮ APMC ಅವರು ಅದನ್ನ ಮಾಡಿಕೊಟ್ರೆ ಅಲ್ಲಿ ಜಲ್ದಿ ಅತಿ ಶೀಘ್ರವಾಗಿ ಒಂದು ಕೋಲ್ಡ್ ಸ್ಟೋರೇಜ್ ಓಪನ್ ಆದರೆ ರೈತನಿಗೆ ನಿಜವಾಗಲೂ ನಿರುದ್ಯೋಗಿ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಜನೆ ಇದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರನ್ನ ಈ ಸಂದರ್ಭದಲ್ಲಿ ಅತಿ ತುರ್ತಾಗಿ ಅಂತ ನಾನು ಕೇಳ್ಕೊಂಡಿ ಸನ್ಮಾನ್ಯ ಅಧ್ಯಕ್ಷ ಶಿವಲಿಂಗೇಗೌಡರು ಹೇಳಿದಾಗೆ ಎ ಎಸ್ ಟಿ ಸೋಮಶೇಖರ್ ಅವ್ರ ದೂರ ದೂರದೃಷ್ಟಿಯಿಂದ ಎ ಪಿ ಎಮ್ ಸಿ ಯಾರ್ಡ್ಗಳಲ್ಲಿ ಮೊಟ್ಟು ಮೊದಲೇ ಬಾರಿಗೆ ಕೋಲ್ಡ್ ಸ್ಟೋರೇಜ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು ಈಗಾಗಲೇ ಎಲ್ಲೆಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ ಇದೆ ಫ್ಲೋರಿಕಲ್ಚರ್ ಕ್ರಾಪ್ ಇದೆ ಡ್ರೈ ಗ್ರೇಪ್ಸ್ ಇದ್ದಾವೆ ಚಿಲ್ಲಿ ಮಾರ್ಕೆಟ್ನಲ್ಲಿ ವೆಜಿಟೇಬಲ್ಸ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಆದರೆ ಶಿವಲಿಂಗೇಗೌಡರಲ್ಲಿ ಒಂದು ಉಪ ಮಾರುಕಟ್ಟೆ ಇದೆ ಅಧ್ಯಕ್ಷ ಅಲ್ಲಿ ಹಬ್ಬನಗಟ್ಟಿ ಅಂತೇಳಿ ಅಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಬೇಕಂತಕ್ಕಂಥ ಅವ್ರ ಪ್ರಸ್ತಾವ ಇದೆ ಅದು ಸ್ವಲ್ಪ ತಡವಾಗಿ ನೀವು ಕೊಟ್ಟಿರೋದ್ರಿಂದ ಅದು ಸ್ವೀಕೃತಿ ಆಗಿಲ್ಲ ಆರ್ ಐ ಡಿ ಎಫ್ ಥರ್ಟೀನಲ್ಲಿ ನಾವು ಹೆಚ್ಚುವರಿ ಅನುದಾನ ಕೇಳಿ ಈಗಾಗಲೇ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಅಲ್ಲಿ ಪ್ರಯತ್ನ ಮಾಡೋಣ ಜೊತೆಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕೋಲ್ಡ್ ಸ್ಟೋರೇಜ್ ಮಾಡ್ತಾ ಇದ್ದಾರೆ ಅವರಿಗೂ ಒಂದು ಕೊಡಿ ಅಕಸ್ಮಾತ್ ನಮ್ಮಲ್ಲಿ ಆಗದೆ ಇದ್ರೆ ಅಲ್ಲಿ ಕೂಡ ಸೇರಿಸ್ತಕ್ಕಂಥ ಪ್ರಯತ್ನ ಅವರು ಇಲ್ಲೇ ಇದ್ದಾರೆ ನಾನು ವಿನಂತಿ ಮಾಡ್ಕೊಳ್ತೀನಿ ಅವರಿಗೆ ಜೊತೆಗೆ ಕೆಪೆಕ್ದವ್ರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿದ್ದಾರೆ ಮೊದಲು ಕೆಪೆಕ್ನ ಅಲ್ಲಿ ಅವಕಾಶ ಇದ್ರೆ ಅಲ್ಲಿ ಕೊಟ್ರೆ ಮೂರು ಕಡೆ ಪ್ರಯತ್ನ ಮಾಡಿ ತಮ್ಮದನ್ನು ಸೇರಿಸಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಧ್ಯಕ್ಷ ಹಂಗಲ್ಲ ಈಗ ನೀವು ಮಾರುಕಟ್ಟೆಗೆ ಸಂಬಂಧಪಟ್ಟಂತ ಮಾರುಕಟ್ಟೆ ಕೆಪಿಎಂ ಸಿ ಒಳಾಂಗಣದಲ್ಲಿರ್ತಕ್ಕಂಥದ್ದು ಆದ್ದರಿಂದ ದಯಮಾಡಿ ನೀವೇ ಮಾಡಬೇಕು ನೀವು ಆರ್ಟಿಕಲ್ಚರ್ನರ್ ಬಂದಲ್ಲಿ ಎಂಟ್ರಿ ಆಗೋದು ಬೇಡ ಮತ್ತಾರು ಎಂಟ್ರಿ ಆಗೋದು ಬೇಡ ನೀವೇ ಮಾಡಿದ್ರೇ ಅದು ಸೂಕ್ತ ಅದರ ಬಂದೋಬಸ್ತು ಚೆನ್ನಾಗಿರುತ್ತೆ ಅದರ ವ್ಯವಸ್ಥೆನೂ ಚೆನ್ನಾಗಿರುತ್ತೆ ದಯಮಾಡಿ ಇದೊಂದನ್ನು ವಿಶೇಷವಾಗಿ ತಗೊಂಡು ಮಾಡಿಕೊಡಿ ಖಂಡಿತ ಅದನ್ನು ಕನ್ಸಿಡರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಜೊತೆಗೆ ಇನ್ನೊಂದೇನಂದ್ರೆ ಇನ್ನೊಂದು ಸಲಹೆ ತಾವು ಕೊಟ್ಟಿದ್ದೀರಿ ಲೀಜ್ ಮೇಲೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರೆ ಅಕಸ್ಮಾತ್ ನಿಮ್ಮಲ್ಲಿ ಯಾರಾದರೂ ಲೀಜ್ ಮೇಲೆ ಮಾಡಕ್ ಪ್ರಾರಂಭ ಮಾಡ್ತೀನಿ ಅಂತ ಮುಂದೆ ಬಂದ್ರೆ ಅವರಿಗೂ ಕೂಡ ಸಹಕಾರ ಕೊಡ್ತಕ್ಕಂಥ ಜಗದೀಶ್ ಶಿವಗಂ ಗೊಡಗಂಟಿ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಹದಿನೈದು ತೊಂಬತ್ತೆರಡು ಮಾನ್ಯ ನಗರಾಭಿವೃದ್ಧಿ ಹಾಗೂ ನಗರ ಯೋಜನೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ನಾನು ಪೂರ್ತಿಯಾಗಿ ಉತ್ತರವನ್ನು ನೋಡಿದ್ದೇನೆ ಸಮಸ್ಯೆ ಬಹಳ ದೊಡ್ಡದಾಗಿದೆ ಈಗಾಗಲೇ ಒಂದು ವರ್ಷದ ಹಿಂದಿದ್ದ ಮುಖ್ಯಮಂತ್ರಿಗಳಿಗೂ ನಿರ್ದೇಶನಕ್ಕೆ ತರಲಾಗಿದೆ ಇದು ಜಮಖಂಡಿಯ ನಗರ ಐತಿಹಾಸಿಕ ನಗರವಾಗಿದ್ದು ಪಟುವರ್ಧರ ಮಹಾರಾಜರು ಆಳಿದಂಥದ್ದು ಇಲ್ಲಿ ಆಟೋಟಗಳ ಬೀಡು ಕೂಡ ಇದೆ ಹಾಲು ಉತ್ಪಾದನೆ ನಂಬರ್ ಒನ್ ಇದೆ ಮತ್ತು